ದಿನಗೂಲಿಯ ನೌಕರರ ಸಂಬಳವನ್ನು ಜಾಸ್ತಿ ಮಾಡದೇ ಇರತಕ್ಕಂಥ, ನಿರ್ಲಕ್ಷ್ಯ ಮಾಡ್ತಿರತಕ್ಕಂಥ ಸರ್ಕಾರಕ್ಕೆ ಜನಸಾಮಾನ್ಯ ಈ ಎರಡು ಸರ್ಕಾರಗಳನ್ನು ಕಿತ್ತೊಗೆಯಬೇಕು.
ಒಂದು ತೊಂದರೆಯನ್ನು ಅನುಭವಿಸ್ತಾ ಇದ್ದಾರೆ. ಆದರೆ ಜನ ಇದ್ರ ಬಗ್ಗೆ ಎಚ್ಚೆತ್ಕೋಬೇಕು ಅನ್ನೋದು ಒಂದು ನನ್ನ ಅಭಿಪ್ರಾಯ. ನೋಡಿ, ಕೇಂದ್ರ ಸರ್ಕಾರ 1,96,000 ಕೋಟಿ ಪ್ರತಿ ತಿಂಗಳು ನಮ್ಮ ಕಡೆಯಿಂದ ಟ್ಯಾಕ್ಸ್ ಅನ್ನ ವಸೂಲಿ ಮಾಡ್ತಾ ಇದೆ. ಅಂದ್ರೆ ಹತ್ತತ್ರ 2 ಲಕ್ಷ ಕೋಟಿ, ಒಂದು ವರ್ಷಕ್ಕೆ 24 ಲಕ್ಷ ಕೋಟಿ ನಮ್ಮ ಕಡೆಯಿಂದ ಟ್ಯಾಕ್ಸ್ ವಸೂಲಿ ಮಾಡ್ತಾ ಇದೆ. ಆದ್ರೂ ಬೆಲೆ ಏರಿಕೆ ಮಾಡ್ತಾನೇ ಇದ್ದಾರೆ.
ಆಮ್ ಆದ್ಮಿ ಪಕ್ಷದ ಹೋರಾಟಕ್ಕೆ, ಆಮ್ ಆದ್ಮಿ ಪಕ್ಷದ ಹೋರಾಟಕ್ಕೆ.
ಮೆಟ್ರೋ ಮತ್ತು ರೈಲ್ವೆ, ಹಲವಾರು ಪದಾರ್ಥಗಳನ್ನು ಜಾಸ್ತಿ ಮಾಡಿದ್ದಾರೆ. ನಮ್ಮ ಕರ್ನಾಟಕ ರಾಜ್ಯ ಸರ್ಕಾರ ದಿನಸಿ ಪದಾರ್ಥಗಳು, ಎಣ್ಣೆ ರೇಟು ಇವತ್ತು 150 ರೂಪಾಯಿ, ಹಾಲಿನ ಬೆಲೆ 54 ರೂಪಾಯಿ ಆಗಿದೆ. ಹಾಗೆ ಜನಸಾಮಾನ್ಯರು ಹೇಗೆ ಬದುಕನ್ನು ನಡೆಸಬೇಕು ಅನ್ನೋದ್ರ ಬಗ್ಗೆ ಚಿಂತನೆ ಮಾಡಬೇಕಾಗ್ತದೆ. ನಮ್ಮ ಪಾರ್ಟಿ ವತಿಯಿಂದ ಇನ್ನು ಮುಂದೆ ಜನಜಾಗೃತಿ ಸಭೆಯನ್ನು ಮಾಡಿ ಸರ್ಕಾರಗಳು, ಎರಡೂ ಸರ್ಕಾರಗಳು ಎಚ್ಚೆತ್ತುಕೊಂಡು ಬೆಲೆಯನ್ನು ಇಳಿಸಬೇಕು. ದಿನನಿತ್ಯ ಸಾಮಾನ್ಯ ಜನರ ಬದುಕನ್ನು ನೋಡ್ಕೊಂಡು ಬೆಲೆಯನ್ನು ಏರಿಸಬೇಕು ಹೊರತು ಸುಮ್ಮನೆ ಏಕಾಬಿಟ್ಟಿ ಬೆಲೆಯನ್ನು ಏರಿಸ್ಕೊಂಡು ಹೋಗೋದು ಉತ್ತಮ ಆಡಳಿತದ ಲಕ್ಷಣ ಅಲ್ಲ ಅಂತ ಹೇಳಿ ಈ ದಿನ ನಾವು ಎಚ್ಚರಿಕೆಯನ್ನು ನಮ್ಮ ಎ.ಎ.ಪಿ ಪಾರ್ಟಿಯಿಂದ ಕೊಡ್ತಾ ಇದ್ದೀವಿ. ಧನ್ಯವಾದ.